ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 112. ನೋ ನೋ, ನನ್ನಿಂದ ಆಗ್ತಿಲ್ಲ ಶಿವ ನಿನ್ನನ್ನು ಇಗ್ನೋರ್ ಮಾಡೋದಕ್ಕೆ ಎಂದುಕೊಂಡ ಶಕ್ತಿಯ ಕಣ್ಣುಗಳು ಪದೇ ಪದೇ ತುಂಬುತ್ತಿದ್ದವು. ರಾತ್ರಿ 10 ಗಂಟೆಯಾದರೂ ಶಿವ ಮನೆಗೆ ಬಂದಿರಲಿಲ್ಲ. ಅವನ ಚಿಂತೆ ಇವಳಿಗೆ ಇದ್ದದ್ದೇ. ಎಲ್ಲಿದೆಯಾ ಶಿವ ಇನ್ನು ನೀನು? ನನಗೆ ನಿದ್ದೆ ಬರೋದಿಲ್ಲ ನಿನ್ನನ್ನು ನೋಡೋವರೆಗೂ ಎಂದುಕೊಳ್ಳುತ್ತಾ ಬಾಲ್ಕನಿಗೆ ಬಂದು ನಿಂತಳು. ಕೇಶವ ಕರೆ ಮಾಡಿ ಶಿವ ಎಲ್ಲಿದ್ದಾನೆಂದು ಕೇಳಿದಾಗ ಗಂಟೆಗಟ್ಟಲೆ ಕಾದು ಒಮ್ಮೆ ಅವನಿಗೆ ಕರೆ ಮಾಡಿದ್ದಳು. ಅವ ಬೇಕೆಂದೇ ಉತ್ತರಿಸಿರಲಿಲ್ಲ. ರಾತ್ರಿ ಮನೆಗೆ ಬರುವನೆಂದು ಅವನಿಗೆ ಕರೆ ಮಾಡದೆ ತನ್ನನ್ನು ತಾನು ಹಿಡಿದಿಟ್ಟುಕೊಂಡಿದ್ದಳು. ಆದರೆ ಇವಳ ಬಾಯಿ ಬಿಡಿಸಲು ಅವ ಸಂಚು ಹೂಡಿದ್ದಾನೆಂದು ಇವಳಿಗಾದರೂ ಏನು ಗೊತ್ತು? 20 ನಿಮಿಷ ಕಳೆದಾಗ ಅವಳ ಫೋನ್ ರಿಂಗ್ ಆಯಿತು. ಶಿವನ ಕರೆ ಇರಬಹುದೇ ಎಂದುಕೊಳ್ಳುತ್ತಾ ಕೋಣೆಯ ಒಳಬಂದು ನೋಡಿದವಳ ಅನುಮಾನ ನಿಜವಾಗಿತ್ತು. ರಿಸೀವ್ ಮಾಡಿ ಕಿವಿಗಿಟ್ಟಳು. ನಾನಿವತ್ತು ಮನೆಗೆ ಬರೋದಿಲ್ಲ ಶಕ್ತಿ, ಕೇಶವನ ಮನೆಯಲ್ಲೇ ಇರ್ತೀನಿ ಎಂದವನ ಧ್ವನಿ ಏಕೋ ಎಂದಿನಂತಿರಲಿಲ್ಲ. ಅವಳ ಗುಟ್ಟು ತಿಳಿಯಲು ಬೇಕೆಂದೇ ಕೊಂಚ ಸಿಟ್ಟಿನಿಂದ ಮಾತನಾಡಿದ ಅವ. ಯಾಕೆ ಎಂದು ಕೇಳುವ ಮನಸ್ಸಾದರೂ ಕೇಳದೆ ಏನಾದರೂ ಮಾಡ್ಕೊ, ನನಗ್ಯಾಕೆ ಹೇಳ್ತಿದೀಯಾ ಎಂದಳು ಅವನಿಗೆ ತನ್ನ ಮೇಲೆ ಕೋಪ ಬರಬೇಕೆಂಬ ಕಾರಣಕ್ಕೆ. ಅವ ತನ್ನಿಂದ ತಾನೇ ದೂರಾಗಿ ತಾನು ಮುಂದಿಡುವ ಡಿವೋರ್ಸ್ ಪೇಪರ್ಗೆ ಸಹಿ ಮಾಡಬೇಕೆಂಬ ಯೋಚನೆ ಇವಳದ್ದು. ನೀನು ನನಗೋಸ್ಕರ ಕಾಯ್ತಿರ್ತೀಯ ಅಂದ್ಕೊಂಡು ಹೇಳಿದೆ ಶಕ್ತಿ. ಯಾಕೆ ನಾನು ಮನೆಗೆ ಬರೋದು ಬೇಡವಾ ನಿನಗೆ? ಅವಳ ಬಾಯಿಂದ ಸತ್ಯ ಹೊರತರಬೇಕಿತ್ತವ. ನಾನು ನಿನಗೋಸ್ಕರ ಕಾಯೋದನ್ನು ಬಿಟ್ಟಿದ್ದೀನಿ. ನಿನ್ನ ಜೀವನ ನೀನು ಏನಾದರೂ ಮಾಡ್ಕೊ. ಇನ್ನು ಎಷ್ಟು ದಿನ ಇದೆಲ್ಲ? ನಮ್ಮ ಮದುವೆ ಆಗಿ ಒಂದು ವರ್ಷ ಆಗ್ತಾ ಬಂತು. ನೆನಪಿಲ್ವಾ ನಿನಗೆ ನಮ್ಮಿಬ್ಬರ ಮಧ್ಯೆ ಏನು ಮಾತಾಗಿತ್ತು ಅಂತ? ಕಟುವಾಗಿ ಎಂದಳಾದರೂ ಅವಳ ಕಣ್ಣಲ್ಲಿನ ನೀರು ಅವನಿಗೆ ಕಾಣದ್ದು. ವಾಟ್? ಏನು ಮಾತಾಡ್ತಿದ್ಯಾ ಶಕ್ತಿ ನೀನು? ಕೊಂಚ ಭಯವಾಯಿತವನಿಗೆ. ಅವಳು ಅಗ್ರಿಮೆಂಟ್ ಬಗ್ಗೆಯೇ ಮಾತನಾಡಿದಳೆಂದು ಬಿಡಿಸಿ ಹೇಳಬೇಕಿಲ್ಲ. ಅವಳ ನಿಜ ಬಯಲು ಮಾಡಬೇಕೆಂದುಕೊಂಡವನಿಗೆ ಶಾಕ್ ಕೊಟ್ಟಿದ್ದಳು ಶಕ್ತಿ. ನಾನು ಅಗ್ರಿಮೆಂಟ್ ಬಗ್ಗೆ ಮಾತಾಡ್ತಿದ್ದೀನಿ ಎಂದಳು ನೇರವಾಗಿ. ಅಂದರೆ? ಶಕ್ತಿ, ತಲೆ ಕೆಟ್ಟಿದ್ಯಾ ನಿನಗೆ? ಅಗ್ರಿಮೆಂಟ್ ಎಲ್ಲ ಲೆಕ್ಕಕ್ಕಿಲ್ಲ ಅಂದಿದ್ದೆ ತಾನೇ ನೀನೇ? ಈಗ ಮತ್ತೆ ಎಂದವನ ಆತಂಕ ಅವಳಿಗೆ ಅರ್ಥವಾಗಿತ್ತು. ಆದರೂ ತನ್ನ ನಾಟಕ ಮುಂದುವರೆಸಿದಳು. ನನ್ನ ತಲೆ ಸರಿಯಾಗಿದೆ ಶಿವ. ಅಗ್ರಿಮೆಂಟ್ ಪ್ರಕಾರ ನಮ್ಮಿಬ್ಬರ ಡಿವೋರ್ಸ್ ಆಗಬೇಕಿತ್ತು. ಪೇಪರ್ಸ್ ನಾಳೆ ರೆಡಿ ಇರುತ್ತೆ, ಬಂದು ಸಹಿ ಮಾಡೋಗು ಎಂದವಳೇ ಕಾಲ್ ಕಟ್ ಮಾಡಿ ಕುಸಿದು ಕುಳಿತು ಬಿಟ್ಟಳು. ಅಳು ಜೋರಾಯಿತು. ಕೋಪದಲ್ಲಿ ತನ್ನ ಕೈಗಳಿಂದ ತನ್ನ ಕೆನ್ನೆಗೆ ತಾನೇ ಹೊಡೆದುಕೊಂಡಳು. ಎಲ್ಲ ನನ್ನಿಂದ ಶಿವ, ನಿನಗೆ ನೋವು ಕೊಡ್ತಿರೋದು ನಾನೇ ಎಂದುಕೊಂಡವಳು ಅಳುತ್ತಲೇ ಇದ್ದಳು. ಇತ್ತ ಶಿವ ಅವಳನ್ನು ತನ್ನ ಹಠದಿಂದ ಮಣಿಸಬೇಕು ಎಂದುಕೊಂಡವ ಅವಳ ಮಾತು ಕೇಳಿ ಸಿಡಿಲು ಬಡಿದವರಂತೆ ಕುಳಿತು ಬಿಟ್ಟ. ಏನಾಯ್ತು ಶಿವ, ಏನಂದ್ಲು ಶಕ್ತಿ? ಕೇಳಿದ ಕೇಶವ ಅವನ ಪಕ್ಕದಲ್ಲಿ ಬಂದು ಕುಳಿತು. ನಾಳೆ ಬಂದು ಡಿವೋರ್ಸ್ ಪೇಪರ್ಗೆ ಸಹಿ ಹಾಕು ಅಂತಿದ್ದಾಳೆ ಕೇಶು. ಇವಳು ಶಕ್ತಿನ ಅಂತ ಅನುಮಾನ ಬರ್ತಿದೆ ನನಗೆ ಎಂದವ ಹೆದರಿದ್ದ ಅವಳ ಮಾತಿಗೆ.
ಅವಳೇ ಜೀವನ ಅವನಿಗೆ. ಎಷ್ಟೇ ಕೋಪವಿದ್ದರೂ, ಜಗಳ ಮಾಡಿಕೊಂಡರೂ ಅವಳಿಂದ ದೂರ ಇರಲು ಬಯಸದು ಅವನ ಮನ. ಅವಳು ಕೂಡ ತನ್ನಿಂದ ದೂರ ಇರಲಾಗುವುದಿಲ್ಲ ಎನ್ನುತ್ತಿದ್ದಳಲ್ಲ, ಈಗ ತಾನಾಗಿಯೇ ಡಿವೋರ್ಸ್ ಬಗ್ಗೆ ಮಾತನಾಡುತ್ತಿದ್ದಾಳೆಂದರೆ ಅರ್ಥವೇನು? ಏನೋ ನಡೀತಿದೆ ಕೇಶು, ಅವಳು ಹೇಳ್ತಿಲ್ಲ ಅದನ್ನ. ಖಂಡಿತ ಏನೋ ಇದೆ ಇಲ್ಲಿ. ಡಿವೋರ್ಸ್ ಪೇಪರ್ಗೆ ಸಹಿ ಮಾಡು ಅಂತಿದ್ದಾಳೆ ಅಂದರೆ ಅವಳ ಮನದಲ್ಲಿ ಏನೋ ಇದೆ ಎಂದವ ಯೋಚನೆಗೆ ಬಿದ್ದ. ಬೆಳಗಾದರೂ ಅವ ಮನೆಗೆ ಹೋಗದೆ ಕೇಶವನ ಮನೆಯಲ್ಲಿಯೇ ಇದ್ದ. ಅವನಿಗೆ ಶಕ್ತಿಯ ನಡೆಯ ಬಗ್ಗೆ ತಿಳಿಯಬೇಕಾಗಿತ್ತು. ಅವಳು ಏನೋ ಕಾರಣ ಇಟ್ಟುಕೊಂಡೇ ಹೀಗೆಲ್ಲ ಮಾಡುತ್ತಿದ್ದಾಳೆಂಬ ಅವನ ಅನುಮಾನ ಬಲವಾಗಿತ್ತು. ಅದಕ್ಕಾಗಿ ಅವ ಎಲ್ಲ ರೀತಿಯಲ್ಲಿಯೂ ಯೋಚಿಸಿದ್ದ ಸರಿಯಾಗಿ ನಿದ್ದೆ ಮಾಡದೆ. ಆದರೂ ಏನೊಂದು ಸುಳಿವು ಸಿಕ್ಕಿರಲಿಲ್ಲ. ಟೀ ಕುಡಿದು ಕುಳಿತವನಿಗೆ ಮುಂದೆ ಏನು ಮಾಡಬೇಕೆಂದು ತಿಳಿಯದಾಗಿತ್ತು. ಏನು ಯೋಚನೆ ಮಾಡ್ತಿದ್ದೀಯಾ ಶಿವ? ಕೇಳಿದ ಕೇಶವ ಅವನ ಮುಂದೆ ಕುಳಿತಿದ್ದ. ಅವನಿಗೂ ಶಕ್ತಿಯ ವರ್ತನೆ ಅರ್ಥವಾಗಿರಲಿಲ್ಲ. ಶಕ್ತಿ ಹೀಗೆ ನಡ್ಕೊಳ್ಳೋದಕ್ಕೆ ಏನೋ ಕಾರಣ ಇದೆ ಕೇಶು, ಆದರೆ ಏನು ಅಂತ ಅರ್ಥ ಆಗ್ತಿಲ್ಲ. ನನ್ನಿಂದ ಡಿವೋರ್ಸ್ ತಗೊಂಡು ಆಗಬೇಕಾಗಿರೋ ಲಾಭ ಏನು ಅವಳಿಗೆ? ಈಗ ಏನು ಮಾಡಬೇಕು ಅಂದ್ಕೊಂಡಿದ್ಯಾ? ಪತ್ತೆ ಹಚ್ಚಲೇಬೇಕು ಕೇಶು ನಾನು ಎಂದವ ತಯಾರಾಗಿ ಬೈಕ್ ಹತ್ತಿ ನಡೆದ ಕೇಶವನ ಜೊತೆ. ಶಿವ ಯಾಕೆ ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ? ನಿನ್ನೆ ನಾನು ಮಾತನಾಡಿದ್ದನ್ನು ನೋಡಿ ಬೆಳಗ್ಗೆನೇ ಮನೆಗೆ ಬರ್ತಾನೆ ಅಂದ್ಕೊಂಡಿದ್ದೆ, ಆದರೆ ಇಷ್ಟೊತ್ತಾದರೂ ಬಂದಿಲ್ಲ ಎಂದುಕೊಳ್ಳುತ್ತಾ ಶಕ್ತಿ ಆಫೀಸಿಗೆ ತಯಾರಾಗಿ ಹೊರಟು ನಿಂತಿದ್ದಳು. ಶಿವ ಬೆಳಗ್ಗೆ ಬರುವನೆಂಬ ಅವಳ ಊಹೆ ಸುಳ್ಳಾಗಿತ್ತು. ಅವನ ಯೋಚನೆಯೇ ಅವಳ ತಲೆಯಲ್ಲಿ. ಶಿವ ಬಂದಿಲ್ವಾ ಶಕ್ತಿ? ಅವಳು ಹೊರಟಿದ್ದನ್ನು ನೋಡಿದ ರಾಯರು ಕೇಳಿದರು. ಇಲ್ಲ ಅಪ್ಪ, ಏನೋ ಕೆಲಸ ಇದೆ ಅಂದಿದ್ದ. ಸುಳ್ಳಾಡಿದವಳು ಅವರಿಗೆ ಸತ್ಯ ಹೇಳುವ ಧೈರ್ಯ ಮಾಡುವುದಿಲ್ಲ. ಸರಿನಮ್ಮ ಎಂದು ಅವರು ಸರಿದಾಗ ತಾನು ಕಾರ್ ಹತ್ತಿ ಮೊದಲು ಆಫೀಸಿಗೆ ನಡೆದಿದ್ದಳು. ಪತ್ರ ಬರುವುದೇನೋ ಎಂದು ಕಾದಿದ್ದವಳಿಗೆ ಬೇಗ ಕೆಲಸ ಮುಗಿಸು ಎಂದು ಬರೆದಿದ್ದ ಪತ್ರವೂ ಬಂದಿತ್ತು. ಒತ್ತಡ ಹೆಚ್ಚಾಗಿತ್ತು. ಮಧ್ಯಾಹ್ನದವರೆಗೂ ಆಫೀಸಿನಲ್ಲಿದ್ದವಳಿಗೆ ಶಿವನ ಕರೆ ಕೂಡ ಬಂದಿರಲಿಲ್ಲ. ಅವನ ಜೊತೆ ಮಾತನಾಡಲು ಮನಸ್ಸು ಬಯಸಿದರೂ ತನ್ನನ್ನು ತಾನೇ ತಡೆದಿದ್ದಳು ಅವನಿಂದ ದೂರಾಗಲು. ಮಧ್ಯಾಹ್ನ ಊಟಕ್ಕೆಂದು ರಾಯರು ಕರೆ ಮಾಡಿದಾಗ ಶಿವ ಮನೆಗೆ ಬಂದಿದ್ದನೋ ಇಲ್ಲವೋ ಎಂದು ವಿಚಾರಿಸಿದ್ದಳು. ಅವ ಬಂದಿರಲಿಲ್ಲ ಎಂಬ ರಾಯರ ಉತ್ತರ ಇನ್ನೂ ಯೋಚನೆ ಮಾಡುವಂತೆ ಮಾಡಿತ್ತು ಅವಳಿಗೆ. ಮಧ್ಯಾಹ್ನ ಆಫೀಸಿನಿಂದ ನೇರವಾಗಿ ತಾನು ಕರೆ ಮಾಡಿ ಮಾತನಾಡಿದ್ದ ಲಾಯರ್ ಬಳಿ ನಡೆದವಳು ಡಿವೋರ್ಸ್ ಪೇಪರ್ ಹಿಡಿದು ಆಸ್ಪತ್ರೆಗೆ ನಡೆದಿದ್ದಳು. ಅವಳ ಮೈಯೆಲ್ಲ ತಣ್ಣಗಾದಂತಿತ್ತು ಆ ಪೇಪರ್ಸ್ ನೋಡಿದಾಗಿನಿಂದ. ಒಮ್ಮೊಮ್ಮೆ ಕೋಪ ಉಕ್ಕಿ ಬರುತ್ತಿತ್ತು. ಅದೊಂದು ಪತ್ರ ತಮ್ಮಿಬ್ಬರ ಸಂಬಂಧವನ್ನು ಮುರಿದು ಶಿವನ ಜೀವ ಉಳಿಸುವುದೇ ಎಂಬ ಪ್ರಶ್ನೆ ಮೂಡಿದಾಗಲೆಲ್ಲ ಶಿವನ ಜೀವ, ಜೀವನ ಮುಖ್ಯವೆನಿಸಿಬಿಡುತ್ತಿತ್ತು. ಹಾಗಾಗಿ ತನ್ನ ಜೀವನದ ತಪ್ಪು ನಿರ್ಧಾರ ತೆಗೆದುಕೊಳ್ಳಲೇಬೇಕಿತ್ತು. ಸಂಜೆಯಾದರೂ ಅವನ ಕರೆ ಬಾರದಿದ್ದಾಗ ಇನ್ನೂ ತಡೆಯಲಾಗಲಿಲ್ಲ ಅವಳಿಗೆ. ಅವನಿಗೇನಾದರೂ ಅಪಾಯ ಆಗಿದ್ದರೆ ಎಂಬ ಭಯ ಕ್ಷಣ ಕ್ಷಣಕ್ಕೂ ಹೆಚ್ಚಾದಾಗ ಫೋನ್ ಹಿಡಿದು ಕರೆ ಮಾಡಿಯೇ ಬಿಟ್ಟಳು ಅವನಿಗೆ. ಎಲ್ಲಿದ್ದೀಯಾ ಶಿವ? ನಿನ್ನೆ ರಾತ್ರಿನೇ ಹೇಳಿದ್ನಲ್ಲ ಬಂದು ಹೋಗು ಅಂತ ಎಂದಳು ಅವನ ಮುಂದೆ ಧ್ವನಿ ಎತ್ತಿ. ತನಗಾದ ಆತಂಕ ತೋರಿಸದೆ ಮತ್ತೆ ಕಟುವಾಗಿಯೇ ಮಾತನಾಡಿದಳು ಬೇಕೆಂದೇ ಅವನ ಮನ ನೋಯಿಸಲು. ಇನ್ನೂ ಸ್ವಲ್ಪ ಹೊತ್ತು ಶಕ್ತಿ, ಮನೆಗೆ ಬರ್ತೀನಿ, ನೀನು ಬಾ ಮನೆಗೆ ಎಂದು ಕಾಲ್ ಕಟ್ ಮಾಡಿದವ ಬೆಳಗ್ಗೆಯಿಂದ ಅವಳ ರಹಸ್ಯ ಕಂಡು ಹಿಡಿಯುವಲ್ಲಿ ವ್ಯಸ್ತನಾಗಿದ್ದ.
ಬೆಳಗ್ಗೆಯಿಂದ ಅವನಿಗಾಗಿಯೇ ಕಾದಿದ್ದ ಶಕ್ತಿಯ ಭಯ ಆತಂಕ ಹೆಚ್ಚಾಗಿತ್ತು ಅವನ ಬೈಕಿನ ಸದ್ದು ಕಿವಿಗೆ ಬಿದ್ದಾಗ. ಬೆಳಗ್ಗೆಯೇ ಬರುವನೆಂದು ಊಹಿಸಿದವಳಿಗೆ ಆ ದಿನ ಸಂಜೆ ಅವನಿಗೆ ಕರೆ ಮಾಡಿ ಮನೆಗೆ ಬರಲು ಹೇಳಿದ್ದಳಲ್ಲ. ಹಾಗಾಗಿ ಅವ ಅವಳು ಹೇಳಿದ ಸಮಯಕ್ಕೆ ಬಂದಿದ್ದ. ಅವನಿಗಾಗಿಯೇ ಬೇಗ ಬಂದು ಕಾಯುತ್ತಿದ್ದಳು ಶಕ್ತಿ ಮನೆಯಲ್ಲಿ. ಅವನನ್ನು ನೋಡುವ ತವಕ ಅವಳಿಗೆ. ಆದರೂ ಕೋಣೆಯಲ್ಲಿಯೇ ಅವಿತು ಕುಳಿತಿದ್ದಳು ಹೊರಬಾರದೆ. ಶಕ್ತಿ! ಕರೆದ ಮೊದಲು ಪ್ರೀತಿಯಿಂದ. ಅವ ಬಂದಿರುವನೆಂದು ಅವನ ಬೈಕಿನ ಸದ್ದು ಹೇಳಿರುವಾಗ ತನ್ನ ಪ್ರೀತಿ ಮುಚ್ಚಿಟ್ಟು ಇರದ ಸೊಕ್ಕನ್ನು ಮುಖದ ಮೇಲೆ ಹೊತ್ತು ನಿಂತಿದ್ದಳು ಬಾಲ್ಕನಿಯ ಬಾಗಿಲಲ್ಲಿ. ನಿನ್ನನ್ನೇ ಕರೆದಿದ್ದು ಶಕ್ತಿ ನಾನು ಎಂದ ಅವಳು ತನ್ನ ಧ್ವನಿಗೆ ಕಿವಿಗೊಡದಿದ್ದಾಗ. ಹೇಳು ಏನು? ಎಂದಳು ಒರಟಾಗಿಯೇ ಅವನತ್ತ ನೋಡದೆ. ಏನಾಗಿದೆ ನಿನಗೆ? ಕೇಳಿದ ಅವಳ ಮುಂದೆ ಬಂದು ನಿಂತು. ನನಗೇನಾಗಿದೆ? ನಾನು ಆರಾಮಾಗಿದ್ದೀನಿ. ಅವನತ್ತ ನೋಡದೆ ಕೋಣೆಯ ಒಳಬಂದು ಮಂಚದ ಮುಂದೆ ನಿಂತಳು. ಅವಳ ನಿರಾಕರಣೆ ಸಹಿಸಲಾಗದೆ ಮತ್ತೆ ಅವಳತ್ತ ಬಂದವ ಅವಳ ತೋಳು ಹಿಡಿದು ತನ್ನತ್ತ ತಿರುಗಿಸಿಕೊಂಡು, ನಿನ್ನೆ ರಾತ್ರಿ ನೀನು ಏನು ಮಾತಾಡಿದೆ ಅಂತ ನೆನಪಿಲ್ವಾ ನಿನಗೆ? ಮೊನ್ನೆಯಿಂದ ನೋಡ್ತಿದ್ದೀನಿ, ಏನೋ ಒಂಥರ ಇದೀಯ. ಏನಾಗಿದೆ ನಿನಗೆ ಅಂತ ಸರಿಯಾಗಿ ಹೇಳು ಎಂದವ ಆತಂಕದಲ್ಲಿದ್ದ, ಜೊತೆಗೆ ಗೊಂದಲದಲ್ಲಿಯೂ ಇದ್ದ. ನನಗೇನೂ ಆಗಿಲ್ಲ ಶಿವ, ಆಗಿರೋದೆಲ್ಲ ನಿನಗೆ. ನನಗಾ? ನಾನೇನು ಮಾಡಿದ್ದೀನಿ? ಏನು ಮಾಡಿದೀಯ ನೀನು ನನಗೆ? ಯಾವಾಗಲೂ ಕೆಲಸ ಅಂತೀಯ, ನನ್ನ ಮಾತನ್ನು ಕೇಳೋದಿಲ್ಲ, ನನ್ನ ಆಸೆಗಳಿಗೆ ಬೆಲೆ ಇಲ್ಲ, ನನ್ನ ಕನಸುಗಳು ನಿನಗೇನೂ ಅಲ್ಲ. ನಾನು ನಿನ್ನ ಜೊತೆ ಇರಬೇಕು ಅಂತ ಇಷ್ಟಪಟ್ಟರೆ ನೀನು ಕೇಶವ ಅಂತಿರ್ತೀಯ. ಅವನೊಬ್ಬ ಸಾಲದು ಅಂತ ಈಗ ಅವಳು ಯಾರೋ ಕ್ಷೀರ ಅಂತ ಬೇರೆ ಕರ್ಕೊಂಡು ಬಂದಿದ್ದೀಯ. ಇವರೆಲ್ಲರ ಮಧ್ಯೆ ನಿನಗೆ ನನ್ನ ನೆನಪೇ ಇರೋದಿಲ್ಲ. ನನಗೆ ನೀನು ನಿನ್ನ ಜೀವನದಲ್ಲಿ ಬೆಲೆನೇ ಕೊಟ್ಟಿಲ್ಲ. ಸಾಕಾಗಿದೆ ನನಗೆ ನಿನ್ನ ಜೊತೆ ಇದ್ದು, ಉಸಿರು ಕಟ್ಟಿದಾಗ ಆಗ್ತಿದೆ. ಒಂದೇ ಉಸಿರಿನಲ್ಲಿ ಅದೆಷ್ಟು ಕಟು ಮಾತುಗಳು ಇವಳದ್ದು. ಹೀಗೆ ಮಾತನಾಡಬೇಕೆಂದು ಮೊದಲೇ ಅಂದುಕೊಂಡಿದ್ದಳೇನೋ. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದವ, ಶಕ್ತಿ, ನೀನೇನು ಮಾತಾಡ್ತಿದೀಯ ಅಂತ ನಿನಗಾದರೂ ಅರಿವಿದೆಯಾ? ಕೇಳಿದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ನಾನು ಸರಿಯಾಗಿ ಮಾತಾಡ್ತಿದ್ದೀನಿ ಅಂತ ನನಗೆ ಗೊತ್ತಿದೆ ಎಂದಳು ನೋಟ ತಿರುಗಿಸಿ. ಹುಚ್ಚು ಹಿಡಿದಿದೆ ನಿನಗೆ ಅವಳಿಂದ ಸರಿದು ಎಂದ ಜೋರಾಗಿ. ಹುಚ್ಚು ಹಿಡಿದಿತ್ತು ಇಷ್ಟು ದಿನ, ಈಗ ಬಿಟ್ಟಿದೆ. ಈ ಶಕ್ತಿ ಯಾರ ಮುಂದೆನೂ ತಲೆ ಬಾಗದವಳು. ಆದರೆ ನಿನ್ನ ಮುಂದೆ ಎಲ್ಲದಕ್ಕೂ ತಲೆ ಬಾಗಬೇಕು. ನೀನು ಹೇಳ್ದಾಗೆ ನಾನು ಕೇಳಬೇಕು, ನಿನ್ನ ಮಾತೇ ನಡಿಬೇಕು. ಇಷ್ಟ ಆಗೋದಿಲ್ಲ ನನಗೆ ಇದೆಲ್ಲ. ನನಗೆ ನನ್ನ ಮಾತೇ ನಡಿಬೇಕು ಶಿವ. ನನಗೇನೋ ಕಡಿಮೆ ಇದೆ ಅಂತ ನಾನು ನಿನ್ನ ಹೇಳ್ದಾಗೆ ಕೇಳಬೇಕು? ಅತಿಯಾಗಿ ಆಡ್ತಿದೀಯ ಶಕ್ತಿ ನೀನು. ಕುತ್ಕೊಂಡು ಮಾತಾಡೋಣ ಏನೇ ಇದ್ದರೂ. ಆಗೋದಿಲ್ಲ ನನಗೆ. ನನ್ನ ನಿರ್ಧಾರ ಬದಲಾಗೋದಿಲ್ಲ. ಮೂರು ಹೊತ್ತು ಕೇಶವ ಅನ್ನೋ ನಿನಗೆ ನನ್ನ ಜೊತೆ ಸಂಸಾರ ಬೇಕಾಗಿಲ್ಲ. ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ನೀನು ಆ ಕೇಶವನ ಜೊತೆನೇ ಇರು ಎಂದವಳು ಅವನಿಂದ ತಿರುಗಿ ಕೈಕಟ್ಟಿ ನಿಂತಳು. ಶಕ್ತಿ, ಏನೋ ಆಗಿದೆ ನಿನಗೆ. ಕೇಶವನ ನಮ್ಮಿಬ್ಬರ ಮಧ್ಯೆ ಯಾಕೆ ತರ್ತಿದ್ಯಾ ಎಂದ ಮತ್ತೆ ಅವಳ ಮುಂದೆ ಬಂದು. ನನಗೇನೂ ಆಗಿಲ್ಲ ಶಿವ. ನಿನಗೆ ಒಂದ್ಸಾರಿ ಹೇಳಿದರೆ ಅರ್ಥ ಆಗೋದಿಲ್ವಾ? ನನಗೆ ನಿನ್ನಿಂದ ಡಿವೋರ್ಸ್ ಬೇಕು. ನಿನ್ನ ಜೊತೆ ಸಂಸಾರ ಮಾಡೋದಕ್ಕೆ ನನ್ನಿಂದ ಆಗೋದಿಲ್ಲ ಅಷ್ಟೇ ಎಂದಳು ತನ್ನ ನಿರ್ಧಾರ ಇದೇ ಕೊನೆ ಎಂಬಂತೆ. ಇಲ್ಲ, ನಾನು ಡಿವೋರ್ಸ್ ಕೊಡೋದಿಲ್ಲ ಎಂದವ ಅವಳ ಮಾತಿಗೆ ತಲೆಬಾಗದವ. ಅದು ಹೇಗೆ ಕೊಡೋದಿಲ್ಲ ನೀನು? ಮದುವೆಗೂ ಮೊದಲೇ ನಮ್ಮಿಬ್ಬರ ಮಧ್ಯೆ ಅಗ್ರಿಮೆಂಟ್ ಆಗಿತ್ತು, ನಮ್ಮ ಮದುವೆ ಕೇವಲ ಒಂದು ವರ್ಷ ಅಂತ. ಈಗ ಒಂದು ವರ್ಷ ಮುಗಿತಾ ಬಂತು ಅಂದಮೇಲೆ ನೀನು ನನಗೆ ಡಿವೋರ್ಸ್ ಕೊಡಲೇಬೇಕು.
ಅಷ್ಟಕ್ಕೂ ನಮ್ಮ ಮದುವೆ ನಿನ್ನ ಪ್ರಕಾರ ಮದುವೆನೇ ಆಗಿರಲಿಲ್ವಲ್ಲ ಎಂದವಳು ಕಬೋರ್ಡಿನತ್ತ ಬಂದು ಡಿವೋರ್ಸ್ ಪೇಪರ್ ಹಿಡಿದು ಅವನ ಮುಂದೆ ಬಂದಳು. ಅದಕ್ಕೆ ದೇವಸ್ಥಾನದಲ್ಲಿ ಮತ್ತೆ ನಿನ್ನ ಕೊರಳಿಗೆ ತಾಳಿ ಹಾಕಿದ್ದೆ ನಾನು, ನೆನಪಿಲ್ವಾ ನಿನಗೆ? ಕೇಳಿದ ಅವಳತ್ತ ನೋಡುತ್ತಲೇ. ಅವನ ಮಾತನ್ನು ಲೆಕ್ಕಿಸದವಳು, ಈ ಪೇಪರ್ಸ್ಗೆ ಸಹಿ ಮಾಡು ಶಿವ, ಇನ್ನು ಮುಂದೆ ನನ್ನ ನಿನ್ನ ಮಧ್ಯೆ ಯಾವ ಸಂಬಂಧನೂ ಇಲ್ಲ. ಅವನ ಮುಂದೆ ನಿಂತು ಡಿವೋರ್ಸ್ ಪೇಪರ್ಸ್ ಹಿಡಿದು ಎಂದ ಶಕ್ತಿ ತನ್ನ ಮನಸ್ಸನ್ನು ಕಲ್ಲಾಗಿಸಿಕೊಂಡಿದ್ದಳು ರಾತ್ರಿಯೇ. ಯೋಚನೆ ಮಾಡಿ ಮಾತಾಡ್ತಿದೀಯಾ ಶಕ್ತಿ ನೀನು ಇದನ್ನೆಲ್ಲ? ಸರ್ ಬಗ್ಗೆ ಯೋಚನೆ ಮಾಡಿದೀಯಾ? ಕೇಳಿದವನಿಗೆ ಕೋಪವಿತ್ತು ಅವಳ ಈ ನಡೆಗೆ. ಎಲ್ಲಾನು ಯೋಚನೆ ಮಾಡಿ ನಿರ್ಧಾರ ತಗೊಂಡಿದ್ದೀನಿ ಶಿವ, ಸಹಿ ಮಾಡು ಇದಕ್ಕೆ ಎಂದವಳ ಕೈಯಲ್ಲಿದ್ದ ಡಿವೋರ್ಸ್ ಪೇಪರ್ ಹಿಡಿದು ತೂರಿದ ಮೇಲೆ. ಶಿವ ಕೂಗಿದಳು ಕೋಪದಿಂದ. ಏನು? ನೀನು ಹೇಳ್ದಾಗೆ ಕೇಳಬೇಕಾ ನಾನು? ನನ್ನ ಮೇಲೆ ಪ್ರೀತಿ ಇದೆ, ನಂಬಿಕೆ ಇದೆ ಅಂತಿದ್ದೆ, ಇಷ್ಟೇನಾ ನಿನ್ನ ಪ್ರೀತಿ? ನಿನಗೆ ಸಮಯ ಕೊಡೋಕ್ಕೆ ಆಗಲಿಲ್ಲ, ನೀನು ಹೇಳ್ದಾಗೆ ಕೇಳೋದಿಲ್ಲ ಅಂತ ಡಿವೋರ್ಸ್ ಕೊಡ್ತಿದೀಯಾ ನೀನು ನನಗೆ? ಕೋಪದಲ್ಲೇ ಕೇಳಿದ ಅವ. ಹೌದು ಎಂದಳು ಗಟ್ಟಿಯಾಗಿ ಅವನನ್ನೇ ದಿಟ್ಟಿಸುತ್ತಾ. ನಿಜವಾಗಲೂ ಗಟ್ಟಿಯೇ ಅವಳು. ಪರ್ವತದಷ್ಟು ನೋವನ್ನು ಮನದಲ್ಲಿ ಇಟ್ಟುಕೊಂಡು ಅವನ ಮುಂದೆ ಕೋಪ ತೋರಿಸುತ್ತಿದ್ದವಳ ನಾಟಕ ಮೆಚ್ಚುವಂಥದ್ದೇ. ನನ್ನನ್ನು ಪರೀಕ್ಷೆ ಮಾಡಬೇಡ ಶಕ್ತಿ, ಕೊನೆದಾಗಿ ಕೇಳ್ತಿದ್ದೀನಿ, ಏನು ಅಂತ ಸರಿಯಾಗಿ ಬಾಯ್ಬಿಟ್ಟು ಹೇಳು ಎಂದವನ ಮುಖ ಕೆಂಪಾಗಿತ್ತು. ನನ್ನ ನಿರ್ಧಾರ ಇದೇ ಕೊನೆ. ಯಾಕೆ ನನ್ನನ್ನು ಬಿಟ್ಟಿರೋದಕ್ಕಾಗೋದಿಲ್ವಾ ಶಿವ ನಿನಗೆ? ವ್ಯಂಗ್ಯವಾಗಿ ಕೇಳುತ್ತಾ ಕೆಳಗೆ ಬಿದ್ದಿದ್ದ ಪೇಪರ್ಸ್ ಎಲ್ಲ ಆರಿಸಿ ಮತ್ತೆ ಅವನ ಮುಂದೆ ನಿಂತು, ತಗೋ ಸಹಿ ಮಾಡು ಎಂದಳು. ತುಟಿಯಂಚಲ್ಲಿ ನಗುವಿತ್ತು, ಆದರೆ ಮನದಲ್ಲಿ ಅಗ್ನಿಯೇ ಇತ್ತು. ಅವಳನ್ನೇ ಕೋಪದಿಂದ ದಿಟ್ಟಿಸಿದವ ಅವಳ ಕೈಯಲ್ಲಿದ್ದ ಪೇಪರ್ ತೆಗೆದುಕೊಂಡು ತನ್ನ ಜೇಬಿನಲ್ಲಿದ್ದ ಪೆನ್ ತೆಗೆದು ಸಹಿ ಮಾಡಿಯೇ ಬಿಟ್ಟ. ಈಗ ಬೆಚ್ಚುವ ಸರದಿ ಶಕ್ತಿಯದ್ದು. ಅವನು ಇಷ್ಟು ಸುಲಭವಾಗಿ ಸಹಿ ಮಾಡುವ ಎಂದು ಅಂದುಕೊಂಡಿರಲಿಲ್ಲ ಅವಳು. ಇದ್ದ ಮೂರ್ನಾಲ್ಕು ಪೇಪರ್ಸ್ಗೆ ಸಹಿ ಮಾಡಿದವ ಅವಳ ಮುಂದೆ ಹಿಡಿದು, ತಗೋ ನಿನ್ನ ಡಿವೋರ್ಸ್, ಸಮಾಧಾನ ಆಗಿರಬೇಕಲ್ಲ ಈಗ ನಿನಗೆ? ಈ ಶಿವ ಯಾರೂ ಇಲ್ಲದೇನೆ ಬದುಕಿದಾನೆ, ಬದುಕ್ತಾನೆ ಕೂಡ ಗಟ್ಟಿಯಾಗಿ ಎಂದವನೇ ಗುಡ್ ಬೈ ಎಂದು ಹೊರನಡೆದು ಬಿಟ್ಟ. ಕುಸಿದು ಕುಳಿತ ಶಕ್ತಿಯ ಉಸಿರು ನಿಂತಂತಾಗಿತ್ತು. ತಲೆ ತಿರುಗುತ್ತಿತ್ತು, ಮೈ ನಡುಗುತ್ತಿತ್ತು. ಕೊನೆಗೂ ಕಣ್ಣಿಗೆ ಕಾಣದೆ ತಮ್ಮಿಬ್ಬರನ್ನು ದೂರ ಮಾಡುವವನ ಯೋಜನೆ ಸಫಲವಾಗಿತ್ತು ಅವಳ ಪ್ರಕಾರ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.